ನಾಡಿನ ನುಡಿ, ಜಲ, ಭಾಷೆಗೋಸ್ಕರ ನಿರಂತರವಾಗಿ ಹೋರಾಟ ಮಾಡಿದವರು ವಾಟಾಳ್ ನಾಗರಾಜ್ ಅವರು. ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವ್ರಿಗೆ ನಾವು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀವಿ. ವಾಟಾಳ್ ನಾಗರಾಜ್ ಅವ್ರಿಗೆ ಒಂದು ಅವಕಾಶನ, ದಸರಾ ಸಂಭ್ರಮ ಆಚರಣೆ, ಕನ್ನಡದ ಧ್ವನಿ ಅವರು, ಅವರಿಗೆ ಅವಕಾಶ ಮಾಡಿಕೊಟ್ರೆ. ನಮಸ್ಕಾರ ಎಲ್ಲ ಮಾಧ್ಯಮ ಸ್ನೇಹಿತರಿಗೂ ಮತ್ತು ಈ ನಾಡಿನ ಮಣ್ಣಿನ ಮಕ್ಕಳು ಕನ್ನಡಿಗರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ, ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಏನು ಅಂದರೆ ಇವತ್ತು ವಿಚಾರ ನಿಮಗೆಲ್ಲ ಗೊತ್ತಿದೆ. ಸಾಂಸ್ಕೃತಿಕ ನಗರ ಮೈಸೂರು, ಈ ನಾಡಿನ ಸೊಗಡನ್ನ ಹೊತ್ಕೊಂಡು ಬಂದಿರುವಂಥ ನಗರ. ನಾಡದೇವತೆ ಚಾಮುಂಡೇಶ್ವರಿ ಆಶೀರ್ವಾದ ಈ ನಾಡಿನ ಮಣ್ಣಿನ ಮಕ್ಕಳ ಮೇಲಿದೆ. ನಾಡಿನ ಇತಿಹಾಸ ಗೊತ್ತಿರೋರು, ಹೋರಾಟಗಾರರು, ಈ ನಾಡಿನ ನುಡಿ, ಜಲ, ಭಾಷೆಗೋಸ್ಕರ ನಿರಂತರವಾಗಿ ಹೋರಾಟ ಮಾಡಿದವರು ಒಬ್ಬರು ಹಿರಿಯ ಜೀವಿ ನಮ್ಮ ಜೊತೆ ಇದ್ದಾರೆ. ಇವತ್ತವರೆಗೂ ಕನ್ನಡದ ಸೇವೆಯಲ್ಲಿ ನಿರಂತರವಾಗಿ ತೊಡ್ಸ್ಕೊಂಡಿರೋರು ಏಕೈಕ ವ್ಯಕ್ತಿ ವಾಟಾಳ್ ನಾಗರಾಜ್ ಅವರು, ಸನ್ಮಾನ್ಯ ವಾಟಾಳ್ ನಾಗರಾಜ್ ಅವರು ನಮ್ಮ ಹಿರಿಯಣ್ಣ, ಹೋರಾಟಗಾರರಲ್ಲಿ ಹಿರಿಯಣ್ಣ. ನಾವು ಅಭಿಮಾನನ ಅವರು ಕಾರ್ಯಕ್ರಮಗಳು, ಅವ್ರ ಹೋರಾಟಗಳನ್ನ ನೋಡಿ ಹೃದಯದಲ್ಲಿ ಇಟ್ಕೊಂಡು, ಅವ್ರನ್ನ ಅಭಿಮಾನನ ಇಟ್ಕೊಂಡು ನಾವು ಹೆಂಗೆ ರಾಜ್ಕುಮಾರ್ನ ಹೃದಯದಲ್ಲಿ ಇಟ್ಕೊಂಡಿದ್ದೀವೋ ಹಂಗೆ ಒಬ್ಬ ಹಿರಿಯ ಹೋರಾಟಗಾರರು ಅವ್ರನ್ನ ನಾವು ಹೃದಯದಲ್ಲಿ ಇಟ್ಕೊಂಡ್ಬಂದಂಥವ್ರು. ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಈ ನಾಡಿಗೆ ಸೇವೆ ತುಂಬ ಕೊಡುಗೆ ಇದೆ, ಅವ್ರದ್ದು ಸೇವೆ ಕೊಟ್ಟಿದ್ದಾರೆ ಈ ನಾಡಿಗೆ, ಈ ನಾಡಿನ ಮಕ್ಕಳಿಗೆ. ಅನ್ಯಾಯ ಆದಾಗ ಹೋರಾಟಗಳಿರ್ಬೋದು, ಕೆಲಸ ಕಾರ್ಯಗಳು ಇರ್ಬೋದು, ಈ ನಾಡಿನ ಇತಿಹಾಸದ ಬಗ್ಗೆ ಗೊತ್ತಿರೋವಂಥ ಕೆಲಸ ಕಾರ್ಯಗಳಲ್ಲಿ ಏನೋ ತೊಂದರೆ ಆದಾಗ ಧ್ವನಿ ಎತ್ತುವಂಥದ್ದು ಇರ್ಬೋದು. ವಾಟಾಳ್ ನಾಗರಾಜ್ ಅವರು ಹಿರಿಯ ಒಂದು ಅರವತ್ತು ವರ್ಷ ನಿರಂತರವಾಗಿ ಕನ್ನಡ ನಾಡಿನಲ್ಲಿ ಸೇವೆ ಮಾಡಿಕೊಂಡು ಹೋರಾಟ ಮಾಡ್ಕೊಂಡ್ಬಂದಿದ್ದಾರೆ. ಅವ್ರ ಬಗ್ಗೆ ಅಪಾರವಾದ ನಾವು ಗೌರವ ಇಟ್ಕೊಂಡಿದ್ವಿ. ನಾವು ಈ ನಾಡು ಕಂಡ ಅಪರೂಪದ ವ್ಯಕ್ತಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನನ ಇಟ್ಕೊಂಡು ನಾವು ಕನ್ನಡದ ಸೇವೆಗೆ ಬಂದಂಥವ್ರು. ಹಾಗೆ ವಾಟಾಳ್ ನಾಗರಾಜ್ ಅವ್ರಿಗೂ ನಾವು ನಾಡು ನುಡಿ ಜಲ ಭಾಷೆಗೆ ಬಂದಾಗ ವಾಟಾಳ್ ನಾಗರಾಜ್ ಅವ್ರನ್ನ ನಾವು ಹೃದಯದಲ್ಲಿ ಅವ್ರನ್ನೂ ರಾಜಣ್ಣನ ಹೆಂಗೆ ಇಟ್ಕೊಂಡಿದ್ದೀವೋ ಹಂಗೆ ಅವ್ರನ್ನೂ ಕೂಡ ವಾಟಾಳ್ ನಾಗರಾಜ್ ಅವ್ರನ್ನ ಇವತ್ತವರೆಗೂ ಅಪಾರವಾದ ಗೌರವನ ಇಟ್ಕೊಂಡಿದ್ದೀವಿ. ಈ ನಾಡಿಗೆ ಅವರು ವಾಟಾಳ್ ನಾಗರಾಜ್ ಯಾರಾನ ಒಬ್ಬ ಕನ್ನಡದ ಹಿರಿಯ ಧ್ವನಿ ಇದ್ದಾರೆ ಅಂತಂದರೆ, ಸಣ್ಣ ಈ ನಾಡಿಗೆ ಅನ್ಯಾಯ ಆಗ್ತಾಯಿದೆ ಅಂದಾಗೆ ಸಣ್ಣ ವಿಚಾರದಲ್ಲೂ ಧ್ವನಿ ಅಂತ ಏಕೈಕ ವ್ಯಕ್ತಿ ವಾಟಾಳ್ ನಾಗರಾಜ್ ಅವರು. ಇವತ್ತು ಸಾಕಷ್ಟು ಸಂಘ ಸಂಸ್ಥೆಗಳಿದೆ, ಹೋರಾಟಗಾರರಿದ್ದಾರೆ, ಈ ತುಂಬ ಜನರು ಬಂದಿದ್ದಾರೆ. ಇವತ್ತು ನಾವು ಯಾವುದಕ್ಕೆ ಆದರೂ ಪ್ರಾಮುಖ್ಯತೆ ಕೊಡಬೇಕಾದ್ರೆ ಏನು ಇತಿಹಾಸನ ಇವತ್ತವರೆಗೂ ಕಾಪಾಡ್ಕೊಂಬಂದಿದ್ದಾರೋ ಅಂಥ ವ್ಯಕ್ತಿಗಳನ್ನ ನಾವು ಯಾವತ್ತೂ ಎಲ್ಲೇ ಆದರೆ ನಾವು ಹೃದಯದಲ್ಲೇ ಇಟ್ಕೊಂಡು ಬರಬೇಕು, ಬಾಯಲ್ಲೊಂದು ಹೃದಯದಲ್ಲೊಂದು ಇಕ್ಕಬಾರ್ದು. ಹಾಗೆ ನಮ್ಮ ನಾಡು ನುಡು ಬಗ್ಗೆ ತುಂಬ ಅಪಾರವಾದ ಸೇವೆ ಮಾಡಿದಂಥ ವಾಟಾಳ್ ನಾಗರಾಜ್ ಅವ್ರಿಗೆ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವ್ರಿಗೆ ನಾವು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಏನಂತಂದರೆ, ಈ ಮೈಸೂರು ನಗರ ಪವಿತ್ರವಾದ ನಗರ, ಇತಿಹಾಸನ ತುಂಬ ತಿಳ್ಕೊಂಡಂಥವ್ರು. ಇವತ್ತು ಕೂಡ ಮೈಸೂರು ಅಂತಂದ ಬಂದರೆ ಆ ಇತಿಹಾಸ ಗೊತ್ತಿರುವಂಥ ವ್ಯಕ್ತಿ ವಾಟಾಳ್ ನಾಗರಾಜ್ ಅವರು. ವಾಟಾಳ್ ನಾಗರಾಜ್ ಅವ್ರಿಗೆ ಒಂದು ಅವಕಾಶನ ದಸರಾ ಸಾಂಸ್ಕೃತಿಕ ನಗರ ಇಡೀ ರಾಷ್ಟ್ರ ನೋಡಿದಂಥ ಒಂದು ಕಾರ್ಯಕ್ರಮ ಅದು. ಮೈಸೂರು ದಸರಾ ಅಂದರೆ ಒಂದು ಏನೋ ಸಂಭ್ರಮ ಆಚರಣೆ, ಅದು ನಾಡ ಹಬ್ಬ. ಅಂಥ ಹಬ್ಬ ಟೈಮಲ್ಲಿ ನಮ್ಮ ಹಿರಿಯ ಜೀವಿ ವಾಟಾಳ್ ನಾಗರಾಜ್ ಅವ್ರಿಗೆ ಮಾನ್ಯ ಸಿದ್ದರಾಮಯ್ಯ ಅವ್ರ ಸರ್ಕಾರ ಒಂದು ಅವಕಾಶ ಮಾಡಿಕೊಡ್ಬೇಕು ದಸರಾ ಉದ್ಘಾಟನೆಗೆ ಅನ್ನೋದು ನಮ್ಮ ಸುಮಾರು ವರ್ಷದಿಂದ ಧ್ವನಿ ನಾನು ಪ್ರತಿ ವರ್ಷವೂ ಹೇಳ್ತಾ ಇದ್ದೀನಿ. ಹಿರಿಯ ಜೀವಿ ಅವ್ರಿಗೂ ಒಂದು ಅವಕಾಶ ಮಾಡಿಕೊಡ್ಲಿ ಅಂತ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಂತ್ರಿಮಂಡಲಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಅವ್ರ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊತೀನಿ. ಯಾಕೆ ಅಂತಂದರೆ ಸಾಕಷ್ಟು ವರ್ಷದಿಂದ ನಿರಂತರವಾಗಿ ನಾವು ನೋಡಿದಂಥ ಒಬ್ಬ ವಾಟಾಳ್ ನಾಗರಾಜು ಅಜಾತಶತ್ರು ಈ ನಾಡಿನಲ್ಲಿ ಎಲ್ಲ ಜನನೂ ಎಲ್ಲ ಪ್ರೀತಿಯಿಂದ ಕಂಡಂಥ ಒಬ್ಬ ವ್ಯಕ್ತಿ. ಅಂಥವ್ರಿಗೆ ಒಂದು ದಸರಾ ಉದ್ಘಾಟನೆಗೆ ಆ ತಾಯಿ ಅವಕಾಶ ಕೊಟ್ಟು ಮಾಡಿಕೊಡ್ಲಿ ಅನ್ನೋದು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊತಾ ಇದ್ದೀನಿ. ಅವ್ರ ಸರ್ಕಾರಕ್ಕೆ ಮತ್ತು ಹಾಗೆ ಅವ್ರ ಮಂತ್ರಿಮಂಡಲಕ್ಕೆ, ಎಲ್ಲ ಎಲ್ಲ ಅವ್ರ ಮಂತ್ರಿಮಂಡಲ ಏನಿದೆ ಎಲ್ಲ ಮಂತ್ರಿಮಂಡಲಕ್ಕೂ ಮತ್ತು ಅವರ ಪಕ್ಷದ ಎಲ್ಲ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ, ಈ ನಾಡಿನ ಕನ್ನಡದ ಅಭಿಮಾನನ ಇಟ್ಕೊಂಡಿರುವಂಥ ಎಲ್ಲ ವ್ಯಕ್ತಿಗಳಿಗೂ ನಾನು ಮನವಿ ಮಾಡ್ಕೊತೀನಿ. ಅವರು ವಾಟಾಳ್ ನಾಗರಾಜ್ ಅವ್ರಿಗೆ ಅವಕಾಶನ ದಸರಾ ಉದ್ಘಾಟನೆಗೆ ಮಾಡಿಕೊಡ್ಬೇಕು ಅಂತ ಲಾಸ್ಟ್ ಟೈಮು ಕೂಡ ಹೇಳಿದ್ದೆ ನಾನು. ನಮ್ಮ ಮಂಜುನಾಥ್ ನಾಯ್ಕರೇ ಇದ್ದಾರೆ ಸಾಕ್ಷಿ, ನಾನು ಲಾಸ್ಟ್ ಟೈಮು ಕೂಡ ಹೇಳಿದ್ದೆ ಅವಕಾಶ ಮಾಡಿಕೊಡಿ ಅಂತ. ಹಿರಿಯ ಜೀವಿ ಅವ್ರಿಗೊಂದು ಅವಕಾಶ ಮಾಡಿಕೊಟ್ರೆ ಈ ನಾಡು ಕಂಡಂಥ ಅವರು ಎಲ್ಲ ರಾಜಕಾರಣ ಇರ್ಬೋದು, ಹೋರಾಟ ಇರ್ಬೋದು, ಬೆಂಗಳೂರು ನಗರದಲ್ಲಿ ಪಾಲಿಕೆ ಸದಸ್ಯರಾಗಿದ್ದಾರೆ ನಾಲ್ಕು ಬಾರಿ, ಒಂದು ಬಾರಿ ಎಮ್ ಎಲ್ ಎ ಆಗಿದ್ದಾರೆ, ಸುಮಾರು ವರ್ಷದಿಂದ ಹೋರಾಟ ಮಾಡ್ಕೊಂಬಂದಿದ್ದಾರೆ. ಅವರು ಎಲ್ಲದರಲ್ಲೂ ಇತಿಹಾಸ ಗೊತ್ತಿರುವಂಥ ವ್ಯಕ್ತಿ, ಅವ್ರಿಗೊಂದು ಅವಕಾಶ ಮಾಡಿಕೊಡ್ಲಿ ಸನ್ಮಾನ್ಯ ವಾಟಾಳ್ ನಾಗರಾಜ್ ಅವ್ರಿಗೆ. ಕನ್ನಡದ ಧ್ವನಿ ಅವರು, ಕರ್ನಾಟಕ ಕಂಡ ಏಕೈಕ ವ್ಯಕ್ತಿ, ಅಭಿಮಾನನ ಇವತ್ತು ನಾಡು ನುಡಿ ಬಗ್ಗೆನ ಸಾಕಷ್ಟು ಎಲ್ಲ ನೋವುಗಳ್ನು ಜೊತೆಯಲ್ಲಿ ಇಟ್ಕೊಂಡು ಬಂದಂಥ ವ್ಯಕ್ತಿಯವರು. ಅವರಿಗೆ ಅವಕಾಶ ಮಾಡಿಕೊಟ್ರೆ ಹಿರಿಯ ಜೀವಿ ಅವ್ರಿಗೂ ಒಂದು ನೋಡು, ನಾವು ಸೇವೆ ಮಾಡಿರೋದಕ್ಕೆ ಇವತ್ತು ನಾಡಿನ ಜನರು ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಈ ಸಾಂಸ್ಕೃತಿಕ ಹಬ್ಬಕ್ಕೆ ಉದ್ಘಾಟನೆಗೆ ನಮಗೂ ಕರೆದಿದ್ದಾರೆ ಅನ್ನೋದು ಒಂದು ಗೌರವ ಇರ್ತೈತೆ. ಅವರು ಸೇವೆ ಮಾಡಿರೋದಕ್ಕೂ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು, ಅವರು ಕೂಡ ಮೈಸೂರು ಜಿಲ್ಲೆಯವರು, ವಾಟಾಳ್ ನಾಗರಾಜ್ ಅವರು ಮೈಸೂರು ಜಿಲ್ಲೆಯವರು, ಅವಕಾಶ ಮಾಡಿಕೊಟ್ರೆ ತುಂಬ ನಮಗೆಲ್ಲ ಕನ್ನಡಿಗರಿಗೆ ಒಂದು ಹೆಮ್ಮೆಯ ದಿನ ಅನ್ನೋದು ನಮ್ಮ ಮನ ಮನದಾಳದ ಮಾತು. ಭಾರಿ ಖುಷಿಯಾಗುತ್ತೆ. ನಾನು ಮತ್ತೊಮ್ಮೆ ವಾಟಾಳ್ ನಾಗರಾಜ್ ಅವ್ರಿಗೆ ದಸರಾ ಉದ್ಘಾಟನೆಗೆ ಮಾಡಿಕೊಡಿ ಅಂತ ನಾನು ಮತ್ತೊಮ್ಮೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊತೀನಿ. ದಯಮಾಡಿ ಮಾಡಬೇಕು, ಮಾಡಿಕೊಟ್ರೆ ತುಂಬ ಸಂತೋಷ ಆಗುತ್ತೆ. ಹಿರಿಯ ಜೀವಿಯವರು ಅರವತ್ತು ವರ್ಷ ನಿರಂತರವಾಗಿ ಕನ್ನಡದ ಸೇವೆ, ನಾಡು ನುಡಿ ಜಲ ಭಾಷೆ, ಈ ನಾಡಿನ ಮಣ್ಣಿನ ಮಕ್ಕಳಿಗೆ ಯಾವುದೇ ಸಾವಿರಾರು ಕೇಸ್ ಹಾಕ್ಸ್ಕೊಂಡು ಯಾರಾದರೂ ಒಬ್ಬ ವ್ಯಕ್ತಿ ಇದೆ ಅಂದರೆ ವಾಟಾಳ್ ನಾಗರಾಜು.
ನಾವು ಇನ್ನೂ ಹುಟ್ಟೇ ಇಲ್ಲ, ಆ ದಿನದಿಂದ ಈ ದಿನದವರೆಗೂ ಅವರು ಹೋರಾಟ ಮಾಡ್ಕೊಂಬಂದಿದ್ದಾರೆ. ದಯಮಾಡಿ ಅಂಥವ್ರಿಗೆ ಅವಕಾಶ ಮಾಡಿಕೊಡಲಿ ಮಾನ್ಯ ಸಿದ್ದರಾಮಯ್ಯವರು ಅನ್ನೋದು ನಮ್ಮ ಮನದಾಳದ ಮಾತು. ಹಾಗೆ ಇವತ್ತು ನಮ್ಮ ಲಿಂಗರಾಜ್ ಗೌಡರು ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ. ಅವರು ಕೂಡ ಈ ನಾಡು ನುಡಿ ಜಲ ಭಾಷೆಗೋಸ್ಕರ ಸಾಕಷ್ಟು ಇಡೀ ರಾಜ್ಯದಲ್ಲಿ ಸಂಘಟನೆ ಕಟ್ಕೊಂಡು ಅವರು ಕೂಡ ಅವರು ಇವತ್ತು ನಾಡಿನ ಬಗ್ಗೆ ಇತಿಹಾಸ ಗೊತ್ತಿರುವಂಥವ್ರು, ಅವರು ಕೂಡ ಬಂದಿದ್ದಾರೆ. ಹಾಗೆ ನಮ್ಮ ಕೆ ಜಿ ಎಫ್ ಸುರೇಶ್ ಅವರು ನಮ್ಮ ಸಂಘಟನೆ ವತಿಯಿಂದ ಅವರು ಕೂಡ ಬಂದಿದ್ದಾರೆ. ಎಲ್ಲ ಈ ವಾಟಾಳ್ ನಾಗರಾಜ್ ಅವ್ರ ಬಗ್ಗೆನ ಅವರು ಕೂಡ ಒಂದೆರಡು ಮಾತು ಹೇಳಬೇಕು.
ತಮ್ಮ ಮೀಡಿಯಾಗಳಲ್ಲಿ ಪರ ವಿರೋಧಗಳು ನಡೀತಾ ಇದ್ದಾವೆ. ನಾವು ಪರ ವಿರೋಧಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಮಾತಾಡ್ತಾ ಇಲ್ಲ. ಆದರೂ ಸುಮಾರು ಹಲವಾರು ವರ್ಷಗಳಿಂದ ತನ್ನದೇ ಆದ ಛಾಪನ್ನು ಮೂಡಿಸಿ ಈ ಕರ್ನಾಟಕಕ್ಕೆ ಕನ್ನಡಿಗರಿಗೋಸ್ಕರ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಂಥ ನಮ್ಮ ವಾಟಾಳ್ ನಾಗರಾಜ ಸಾಹೇಬ್ರ ಪರವಾಗಿ ಒಂದು ಸರಿ ಸರ್ಕಾರ ಯಾವ ಮಾನದಂಡದಲ್ಲಿ ಆಯ್ಕೆ ಮಾಡ್ತದೆ ದಸರಾ ಉದ್ಘಾಟನೆಗೆ, ಒಂದು ಎಲ್ಲರನ್ನು ಕರೆದು ಒಂದು ತೀರ್ಮಾನ ಮಾಡಬೇಕಾಗ್ತದೆ. ಏಕಾಏಕಿ ಸರ್ಕಾರ ತಂದೆ ಗೆದ್ದಿದ್ದೀರಿ, ನೂರ ಮೂವತ್ತಾರು ಸೀಟ್ ಬಂದಿದೆ, ನಿಮ್ಮದೇ ಕ್ಯಾಬಿನೆಟ್ ಇದೆ, ಮಾಡಿ ಸಂತೋಷ. ನೀವು ಆಯ್ಕೆ ಮಾಡುವಾಗ ಈ ಸಮಾಜಕ್ಕೆ, ಈ ನಾಡಿಗೆ ಅದರೇ ಆದಂಥ ಕೊಡುಗೆಯನ್ನು ಕೊಟ್ಟವ್ರನ್ನ ಗುರುತಿಸ್ಬೇಕು. ನಮ್ಮ ವಾಟಾಳ್ ನಾಗರಾಜ್ ಅವರು ಎಷ್ಟು ವಯಸ್ಸು ಎಷ್ಟಿದೆ ಅವ್ರಿಗೆ, ಈ ನಾಡಿಗೆ ಎಮ್ ಎಲ್ ಎ ಆಗಿದ್ದಾರೆ, ಹಲವಾರು ಹೋರಾಟಗಳನ್ನು ಮಾಡಿದ್ದಾರೆ, ಕನ್ನಡಕ್ಕೆ ಅವರದೇ ಆದಂಥ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ರೈತರ ಪರವಾಗಿ, ನಾಡಿನ ಪರವಾಗಿ, ನೊಂದವರ ಪರವಾಗಿ, ಸರ್ಕಾರದ ಕೆಲವು ನ್ಯೂನ್ಯತೆಗಳನ್ನು ಖಂಡಿಸೋದ್ರಲ್ಲಿ, ಸರ್ಕಾರ ನಿರ್ಧಾರಗಳನ್ನು ಮಾ ಅವರು ಮಾಡಿದಂಥ ತಪ್ಪುಗಳನ್ನು ಎಚ್ಚರಿಸೋದಂಥದ್ರಲ್ಲಿ, ಸರ್ಕಾರ ಮಾಡಿದ ತಪ್ಪುಗಳನ್ನು ಎತ್ತಿ ಹಿಡಿಯೋದಂಥಲ್ಲಿ, ಸಾಮಾನ್ಯವಾಗಿ ಸಾರ್ವಜನಿಕರಿಗೆ ಅನಾನುಕೂಲವಾದಾಗ, ರೈತರಿಗೆ ಅನುಕೂಲವಾದಾಗ ಸಿಡಿದೆದ್ದು ಹಲವಾರು, ನಮ್ಮ ಮೂರ್ತಣ್ಣವ್ರು ಹೇಳ್ದಂಗೆ ಹಲವಾರು ಹೋರಾಟಗಳನ್ನು, ಇತಿಹಾಸವನ್ನು ನಿರ್ಮಿಸಿದ್ದಾರೆ. ಹೋರಾಟದಲ್ಲಿ ಈ ರೈತರಿಗೆ, ಈ ನಾಡಿಗೆ ಅವರದೇ ಆದಂಥ ಕೊಡುಗೆ ಇದೆ. ಹಾಗಾಗಿ ಕನ್ನಡ ಪರ ಹೋರಾಟಗಾರರು ಎಲ್ಲೋ ಒಂದು ಕಡೆ, ಏನೋ ಒಂದು ಕಡೆ ಯಾವುದೋ ಒಂದು ಭಾವನೆಯಲ್ಲಿ ನೋಡೋದನ್ನ ಸಾರ್ವಜನಿಕರು ನೋಡ್ತಾರೆ ಅನ್ನೋದಕ್ಕಿಂತಲೂ ಸರ್ಕಾರ ಯಾಕೆ ಗುರುತಿಸ್ತಾ ಇಲ್ಲ, ಸರ್ಕಾರ ಯಾಕೆ ಕನ್ನಡ ಪರ ಹೋರಾಟಗಾರರನ್ನ ಯಾವಕ್ಕೆ ತಗೊತಾ ಇಲ್ಲ, ಇಂಥ ವಿಚಾರಗಳು ಬಂದಾಗ, ಇಂಥದ್ದೇ ಆದಂಥ ಕೊಡುಗೆಯನ್ನು ಕೊಟ್ಟಾಗ ಯಾಕೆ ನಮ್ಮ ವಾ ಹಿರಿಯರಾದಂಥ ಹಿರಿಯ ಹೋರಾಟಗಾರರಾದಂಥ ವಾಟಾಳ್ ನಾಗರಾಜ್ ಸಾಹೇಬರಿಗೆ ಯಾಕೆ ಕೊಡಬಾರ್ದು ಒಂದು ಸರಿ?
ಅದಕ್ಕೆ ನಮಗೂ ಸಹಮತ ಇದೆ. ನಾವು ಅವರ ಅಭಿಮಾನಿಗಳು. ನಾವು ಅವರಿಗೆ ಇದು ಆಯ್ಕೆ ಮಾಡಬೇಕಾಯಿತು. ಆಯ್ಕೆ ಮಾಡದೇ ಇರೋದು ನಮ್ಗೆ ಭಾಳ ಮನಸ್ಸಿಗೆ ನೋವಾಗಿದೆ. ಆದ್ದರಿಂದ ನಾವು ಮತ್ತೊಂದು ಸರಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದೀವಿ, ದಯವಿಟ್ಟು ಆಯ್ಕೆ ಮಾಡಿ. ಇನ್ನಿಲ್ಲ ಅಂದರೆ ಮುಂದಿನ ದಿನಗಳಲ್ಲಾದರೂ ಆಯ್ಕೆ ಮಾಡಿ ಅವರಿಗೆ ಸಂತೃಪ್ತಿ ಮಾಡಿ.